IPL season 18 ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಈ ಬಾರಿ RCB ಹರಾಜಿನಲ್ಲಿ ಉತ್ತಮ ಆಟಗಾರರನ್ನು ಖರೀದಿ ಮಾಡುವ ಮೂಲಕ ಒಂದೊಳ್ಳೆ ತಂಡವನ್ನು ಕಟ್ಟಿದ್ದೇವೆ ಅನ್ನೋ ನಂಬಿಕೆಯಲ್ಲಿ ಇದ್ದಾರೆ. ಆದರೆ ಇದೀಗ IPL ಹತ್ತಿರವಾಗುತ್ತಿದ್ದಂತೆ RCBಗೆ ಸಮಸ್ಯೆಗಳು ಎದುರಾಗುತ್ತಿದೆ. ಹೌದು, ಇದೀಗ RCBಗೆ ಫಾರಿನ್ ಪ್ಲೇಯರ್ಗಳು ತಂಡಕ್ಕೆ ಕಂಟಕವಾಗುವ ಎಲ್ಲ ಲಕ್ಷಣಗಳು ಗೋಚರಿಸುವ ಹಾಗೆ ಇದೆ. ಒಂದು ಕಡೆ ಗಾಯದ ಸಮಸ್ಯೆಯಿಂದ ಫಾರಿನ್ ಆಟಗಾರರು RCBಗೆ ಲಭ್ಯರಾಗೋದು ಅನುಮಾನವಾಗ್ತಿದ್ರೆ, ಇತ್ತ ಕೆಲ ಆಟಗಾರರ ಫಾರ್ಮ್ ಕೂಡ ಇದೀಗ RCBಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹೌದು, ಒಂದು RCBಗೆ ಈ ಬಾರಿ ಬೌಲಿಂಗ್ ಲೀಡ್ ಮಾಡಲಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ಇದ್ದ ಆಸ್ಟ್ರೇಲಿಯಾದ Josh Hezalwood ಈ ಬಾರಿ IPLಗೆ ಅಲಭ್ಯರಾಗಲಿದ್ದಾರೆ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಗಾಯದ ಸಮಸ್ಯೆಯಿಂದ ಹೇಜಲ್ವುಡ್ ಆಡೋದು ಅನುಮಾನ ಅಂತ ಹೇಳಲಾಗುತ್ತಿದೆ. ಇನ್ನು ಇತ್ತ ಈ ಬಾರಿ ಯಂಗ್ ಪ್ಲೇಯರ್ RCB batting ಬಲ ಹೆಚ್ಚಿಸಲಿದ್ದಾನೆ ಅನ್ನೋ ನಂಬಿಕೆಯಲ್ಲಿದ್ದ ಕ್ರಿಕೆಟ್ ಪ್ಲೇಯರ್ಗೆ ಬೆಥೆಲ್ ಕೂಡ ಶಾಕ್ ನೀಡಿದ್ದಾರೆ. ಬೆಥೆಲ್ ಕೂಡ ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಈಗಾಗಲೇ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗುಳಿದಿದ್ರು. ಇದೀಗ ಅವರು ಕೂಡ IPL ಆಡೋದು ಅನುಮಾನ ಅಂತ ಹೇಳಲಾಗುತ್ತಿದೆ. ಇತ್ತ ಗಾಯದ ಸಮಸ್ಯೆ ಆದ್ರೆ ಇದೀಗ RCBಗೆ ಫಾರಿನ್ ಪ್ಲೇಯರ್ಗಳ ಫಾರ್ಮ್ ಕೂಡ ತಲೆನೋವಾಗಿದೆ. RCB ತಂಡದಲ್ಲಿ ಇರೋ ಕೆಲ ಫಾರಿನ್ ಪ್ಲೇಯರ್ಗಳು ಇದೀಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ತಮ್ಮ ಪ್ರದರ್ಶನದಲ್ಲಿ ಮಕಾಡೆ ಮಲಗಿದ್ದು, ಇದೀಗ RCBಗೆ ದೊಡ್ಡ ಸಮಸ್ಯೆಯಾಗಿದೆ. ಹೌದು, RCB ತಂಡದಲ್ಲಿ ಇರೋ ಇಂಗ್ಲೆಂಡ್ ತಂಡದ ಸ್ಟಾರ್ ಪ್ಲೇಯರ್ ಇಬ್ಬರು ಫಾರ್ಮ್ ಕೂಡ ಇದೀಗ RCBಗೆ ತಲೆನೋವಾಗಿದೆ. ಈಗಾಗಲೇ ಚಾಂಪಿಯನ್ಸ್ ಟ್ರೋಫಿಯಿಂದ ಇಂಗ್ಲೆಂಡ್ ಹೊರಬಿದ್ದಿದ್ದು, ಸದ್ಯ ಇಂಗ್ಲೆಂಡ್ ತಂಡದಲ್ಲಿ ಸ್ಥಾನ ಪಡೆದಿದ್ದ ಇಬ್ಬರು ಆಟಗಾರರು ಪ್ರದರ್ಶನ ಕೂಡ ನಿರಾಸೆ ಮೂಡಿಸಿದೆ. ಈ ಬಾರಿ ಹರಾಜಿನಲ್ಲಿ 11 ಕೋಟಿ ಮೊತ್ತಕ್ಕೆ RCB ಖರೀದಿ ಮಾಡಿದ್ದ Pihl Salt ಫಾರ್ಮ್ ಕೂಡ ಇದೀಗ RCBಗೆ ದೊಡ್ಡ ಸಮಸ್ಯೆಯಾಗಿದೆ. RCBಗೆ ಓಪನರ್ ಆಗಿ ಬ್ಯಾಟಿಂಗ್ ನಲ್ಲಿ ಆಸರೆ ಆಗಲಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ಇದ್ದ Pihl Salt ಇದೀಗ ಫಾರ್ಮ್ ಕಳೆದುಕೊಂಡಿದ್ದು, ಬ್ಯಾಟಿಂಗ್ ನಲ್ಲಿ ರನ್ ಕಳೆ ಹಾಕೋದಕ್ಕೆ ಪರದಾಡ್ತಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇಂಗ್ಲೆಂಡ್ ಪರ 3 ಪಂದ್ಯಗಳಿಂದ ಕೇವಲ 30 ರನ್ ಮಾತ್ರ ಗಳಿಸಿದ್ದು, ಇಂಗ್ಲೆಂಡ್ ಓಪನರ್ ಆಗಿ ತಂಡಕ್ಕೆ ಉತ್ತಮ ಆರಂಭ ತಂದುಕೊಡುವಲ್ಲಿ ವಿಫಲರಾಗಿದ್ದಾರೆ. ಸದ್ಯ ಕಳಪೆ ಫಾರ್ಮ್ ನಲ್ಲಿ ಇರೋ ಸಾಲ್ಟ್ IPL ನಲ್ಲೂ ಇದೇ ಫಾರ್ಮ್ ಮುಂದುವರಿಸಿದ್ರೆ ಕತೆ ಏನು ಅನ್ನೋ ಮಾತುಗಳು ಇದೀಗ RCB ಫ್ಯಾನ್ಸ್ಗಳು ಹೇಳ್ತಿದ್ದಾರೆ. RCBಗೆ ತಲೆ ಕೆಡಿಸಿರೋ ಮತ್ತೊಬ್ಬ ಆಟಗಾರ ಅಂದ್ರೆ ಅದು ಇಂಗ್ಲೆಂಡ್ನ ಮತ್ತೊಬ್ಬ ಆಟಗಾರ Lieam living Stone. ಹೌದು, ಈ ಬಾರಿ RCB ತಂಡದ ಆಲ್ರೌಂಡರ್ ಕೋಟಾದಲ್ಲಿ Lieam living Stone ಭರವಸೆ ಮೂಡಿಸಲಿದ್ದಾರೆ ಅನ್ನೋದು ಎಲ್ಲರ ನಂಬಿಕೆಯಾಗಿತ್ತು. ಆದರೆ Lieam living Stone ಕೂಡ ಕಳಪೆ ಫಾರ್ಮ್ ಹೊಂದಿದ್ದು, RCBಗೆ ಈ ಆಟಗಾರನ ವಿಚಾರದಲ್ಲಿಯೂ ತಲೆನೋವು ಶುರುವಾಗಿದೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇಂಗ್ಲೆಂಡ್ ಪರ ರನ್ ಗಳಿಸಲು ಪರದಾಟಿರೋ ಲಿಯಾಮ್ 3 ಪಂದ್ಯಗಳಿಂದ ಕೇವಲ 33 ರನ್ ಗಳಿಸುವುದಕ್ಕೆ ಮಾತ್ರ ಸಾಧ್ಯವಾಗಿದೆ. ಇತ್ತ ಬೌಲಿಂಗ್ನಲ್ಲೂ ಮ್ಯಾಜಿಕ್ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಸದ್ಯ ಈತನ ಫಾರ್ಮ್ ನೋಡಿದ RCB IPL ನಲ್ಲಿ ಇದೇ ಫಾರ್ಮ್ ಮುಂದುವರಿಸಿದ್ರೆ ಕತೆ ಏನು ಅನ್ನೋ ಚಿಂತೆಯಲ್ಲಿ ಇದ್ದಾರೆ. ಸದ್ಯ RCBಗೆ IPL ಹತ್ತಿರವಾಗುತ್ತಿದ್ದಂತೆ ಫಾರಿನ್ ಪ್ಲೇಯರ್ಗಳ ತಲೆನೋವು ಆಗಿದ್ದು, ಒಂದು ಕಡೆ ಗಾಯದ ಸಮಸ್ಯೆ ಆಗಿದ್ರೆ ಇನ್ನೊಂದು ಕಡೆ ಕಳಪೆ ಫಾರ್ಮ್ ಕೂಡ RCBಗೆ ಸಮಸ್ಯೆಯಾಗಿದೆ. ನಿಮ್ಮ ಪ್ರಕಾರ RCBಗೆ IPL season 18ರಲ್ಲಿ ಫಾರಿನ್ ಪ್ಲೇಯರ್ಗಳು ದೊಡ್ಡ ತಲೆನೋವಾಗಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.